Hi friends, welcome back to my channel. ನಾನು ನಿಮ್ಮ Mala Kushi ಮಾತಾಡ್ತಾ ಇರೋದು. ಏನಪ್ಪ ಇವತ್ತು ಇವತ್ತು ತಮ್ಲೈನ್ ನೋಡಿದ್ರೆ ಗೊತ್ತಾಗುತ್ತೆ. ಇವತ್ತು ನಾವು ನಮ್ಮ ಹಳ್ಳಿಗೆ ಹೋಗಿ ಮುನೇಶ್ವರನ್ಕ ದೇವರು ಮಾಡಬೇಕಾಗಿತ್ತು. ವರ್ಷ ವರ್ಷ ಮಾಡ್ತಾಯಿದ್ವಿ. ಈ ವರ್ಷ ನಮ್ಮ ಅತ್ತೆ ಸ್ವಲ್ಪ ಲೇಟ್ ಮಾಡಿದ್ರು, ಹಾಗಾಗಿ ಹುಷಾರು ತಪ್ಪಿತು. ದೀಪದ ತೋರಿಸಿದ್ಕ ದೇವರು ಅಂತ ಬಂತು, ದೇವ್ರು ಇಳಿಗಿತ್ತು. ಹಂಗಾಗಿ ಇವತ್ತು ಮುನೇಶ್ವರನ್ಕ ದೇವ್ರು ಮಾಡೋಣ ಅಂತ ಕೋಳಿ ತಗೊಳಕ್ಕೆ ನಮ್ಮೂರ ಪಕ್ಕ ಇರೋ ಬೆಸ್ಮನಹಳ್ಳಿಗೆ ಹೋಗಿ ಅಲ್ಲಿ ನಾಟಿ ಕೋಳಿ ತಗೊಂಡು, ಎಲ್ಲ ಥರ ಕೋಳಿ ಎಲ್ಲ ಸಿಗುತ್ತೆ ಅಲ್ಲಿ. ಅಲ್ಲಿ ಕೋಳಿ ತಗೊಂಡು ಸೀದಾ ನಮ್ಮೂರ ಕಡೆ ಬಿಟ್ವಿ. ನಮ್ಮೂರು ಹಳ್ಳಿ ನಮ್ಮ ಹಸ್ಬೆಂಡ್ ಊರಿಗೆ ಹೋಗ್ತಾಯಿದ್ದೀವಿ. ಅದಾದಮೇಲೆ ಅತ್ತೆ ಸ್ವಲ್ಪ ಹೂವು ತಂದಿದ್ದರು, ಹೂವು ಎಲ್ಲ ಕಟ್ತಾಯಿದ್ದೀನಿ ದೇವ್ರ ಪೂಜೆಗಂತ. ಫ್ರೆಶ್ ಆಗಿತ್ತು ಹೂವು ಎಲ್ಲ, ತುಂಬ ಅಂದರೆ ತುಂಬ ಫ್ರೆಶ್ ಆಗಿತ್ತು, ಚೆನ್ನಾಗಿತ್ತು. ಕನಕಾಂಬ್ರ ಹೂವನೂ ಅಷ್ಟೇ. ಒಂದು ಮೊಳ ನಾವು ನಮ್ಮೂರಲ್ಲಿ ಕೇಳಿದ್ಕೆ ನಮ್ಮ ಆನೇಕಲ್ಲಲ್ಲಿ ನೂರು ರೂಪಾಯಿ ಹೇಳಿದ್ರು. ಹಾಗಾಗಿ ನಮ್ಮ ಅತ್ತೆ ತಂದಿಕ್ಕಿದ್ರು ಸ್ವಲ್ಪ ಹೂವು, ನಾನು ಆಲ್ರೆಡಿ ತೊಗೊಂಬಿಟ್ಟಿದ್ದೆ. ಅದಾದಮೇಲೆ ನಾನು ಅಲ್ಲೋಗಿ ನಮ್ಮ ಅತ್ತೆ ಮನೇಲಿ, ನಮ್ಮ ಮನೇಲಿ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ, ಮತ್ತು ನಮ್ಮ ಅತ್ತೆ ಮನೆಗೆ ಹೋಗಿ ಅಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು, ಮುನೇಶ್ವರನ ದೇವಸ್ಥಾನ ಕೋಳಿ ಕೊಯ್ಯಬೇಕು ಅಂತ ಅಂದ್ಕೊಂಡಿದ್ವಿ. ಹಂಗಾಗಿ ವರ್ಷ ವರ್ಷ ಮಾಡೋ ಥರ ಈ ವರ್ಷವೂ ಕೂಡ ಮಾಡ್ತಾಯಿದ್ದೀವಿ. ಹಾಗಾಗಿ ಅತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿದ್ರು ಅವರು, ನಾನು ಮನೆಯೆಲ್ಲ ಪೂಜೆ ಮಾಡಿ ಮತ್ತೆ ಮನೆಯಲ್ಲೇ ಪೂಜೆ ಮಾಡಿ ಮತ್ತು ಊಟ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ. ಯಾಕಂದರೆ ಪೂಜೆ ಮಾಡೋರು ಊಟ ಮಾಡಲ್ಲ, ನಾವು ಪೂಜೆ ಮಾಡಲ್ಲ, ಅತ್ತೆ ಮಾಡ್ತಾರೆ, ಅತ್ತೆ ನಮ್ಮ ಹಸ್ಬೆಂಡು. ಹಂಗಾಗಿ ನಾವು ಬರೋಷ್ಟ್ರೊಳಗೆ ನಮ್ಮ ಅತ್ತೆ ಹೋಳ್ಗೆ ಮತ್ತು ಕಾಯಿ ಹಾಲು, ಅನ್ನ, ರಸಂ, ಪಲ್ಯ ಎಲ್ಲ ಮಾಡಿದರು. ನನ್ನ ಮಗ್ಳಿಗೆ ಹೋಳ್ಗೆ ಅಂದರೆ ತುಂಬ ಇಷ್ಟ ಅಂತ ಹೇಳಿ ನಮ್ಮ ಅತ್ತೆ ನಮ್ಮ ಮಗಳು ಹೋದಾಗ ಯಾವಾಗೂ ಪಾಯಸ ಮತ್ತು ಹೋಳಿಗೆ ಮಾಡ್ತಾರೆ. ನಾವು ಆಗಲೇ ಊಟ ಮಾಡ್ಕೊಂಡು ಸೀದಾ ಪೂಜೆ ಸಾಮಾನೆಲ್ಲ ಒಂದು ಇದರಲ್ಲಿ ಇಟ್ಕೊಂಡು ಹೋಗ್ತಾಯಿದ್ದೀವಿ. ನಾನು, ಅತ್ತೆ, ಹಸ್ಬೆಂಡು, ಮಕ್ಕಳು ಎಲ್ಲರೂ ಗಾಡಿಯಲ್ಲಿ ಹೋಗ್ತಾವ್ರೆ ಆಲ್ರೆಡಿ, ಮುಂದೆ ನೋಡ್ತಾ ಇರ್ಬೋದು. ಇನ್ನು ನಮ್ಮ ಅತ್ತೆ ಎಲ್ಲ ಒಂದು ಬೇಷನ್ ತಗೊಂಡು ಆ ಬೇಷನಲ್ಲಿ ಎಲ್ಲ ತುಂಬ್ಕೊಂಡು ದೇವ್ರ ಸಾಮಾನೆಲ್ಲ ಎತ್ಕೊಂಡು ಹೋಗ್ತಾಯಿದ್ದೀವಿ. ಅತ್ತೆ ಸ್ವಲ್ಪ ದೂರ ಎತ್ಕೊಬಂದರು, ನಾನು ಸ್ವಲ್ಪ ಹೊತ್ತು ಎತ್ಕೊಂಡು ತಿನ್ಕೊಡಮ್ಮ ಅಂತ ಹೇಳಿ ಇಸ್ಕೊತಾ ಇದ್ದೀನಿ. ಇನ್ನು ನಾನು ನಮ್ಮ ಅತ್ತೆ ಇಬ್ಬರೂ ನಡ್ಕೊಂಡು ಹೋದ್ವಿ. ನಾವು ಹೋಗೋಷ್ಟ್ರೊಳಗೆ ನಮ್ಮ ಯಜಮಾನ್ರು ಕ್ಲೀನ್ ಮಾಡ್ತಾಯಿದ್ರು. ಕ್ಲೀನ್ ಮಾಡು ನೀಟಾಗಂತ ಹೇಳ್ತವ್ರೆ ನಮ್ಮ ಅತ್ತೆ ಅಲ್ಲಿ ದೇವಸ್ಥಾನದ ಹತ್ರ. ನಾವು ವರ್ಷ ವರ್ಷ ಏನು ಪಬ್ದಿ ಇಟ್ಕೊಂಡಿದ್ದೀವೋ ಅದು ಮಾಡಿದ್ರೇ ಚೆನ್ನಾಗಿರೋದು, ಇಲ್ಲಾಂದರೆ ಅದು ಚೆನ್ನಾಗಿರಲ್ಲ. ಹಂಗಾಗಿ ಈ ವರ್ಷವೂ ಕೂಡ ಲೇ ಸ್ವಲ್ಪ ಲೇಟಾಗಿದ್ದಕ್ಕೆ ಹಬ್ಬದ ದಿವಸ ಹುಷಾರು ತಪ್ಪೋಗಿತ್ತು ನಮ್ಮ ಅತ್ತೆಗೆ. ಇದು ಮುನೇಶ್ವರನ ದೇವಸ್ಥಾನ ನಮ್ಮೂರಲ್ಲಿರೋಂಥದ್ದು. ದೇವಸ್ಥಾನಕ್ಕಿಂತ ಮುಖ್ಯ ಅರಳಿ ಅರಳಿ ಮರ ಕಟ್ಟೆ ಕೆಳಗೆ ಇರುವಂಥ ಮುನೇಶ್ವರನು ಜಾಸ್ತಿ ಪವರ್ ಅಂತ ಹೇಳ್ತಾರೆ. ಈ ದೇವ್ರಿಗೂ ಪವರ್ ಇಲ್ಲ ಅಂತಲ್ಲ, ಪವರ್ ಇದೆ. ಬಟ್ ಮುನೇಶ್ವರನಂದರೆ ಎಲ್ಲ ಕಡೆಯೂ ಒಂದೇ. ಗರ್ಭದ ಗುಡಿಗಿಂತ ನೆಲೆಸಿರೋಂಥ ದೇವರು ತುಂಬಾ ಇದು. ಹಾಗಾಗಿ ನಾವು ಕೂಡ ಇವತ್ತು ಪೂಜೆ ಮಾಡಿದ್ವಿ, ಬೆಲ್ದಾನ ಮಾಡಿ ಎಡೆ ಹಾಕಿ ಮೊಸರು ಹಾಕಿ.
ಅಲ್ಲಿ ತಳಗೆ ಹಾಕಬೇಕು ಅಂತ ಹೇಳ್ತಾರೆ. ಅಲ್ಲಿ ಮೊಸರು ಮತ್ತು ಹಾಲು, ಮೊಟ್ಟೆ ಮತ್ತು ಬೆಲ್ಲದನ್ನ ಮಾಡಿ ಎಡೆ ಹಾಕಬೇಕು. ಆಮೇಲೆ ಮುನೇಶ್ವರ ಸಾಮಾನು ಕೊಡು ಅಂದರೆ ಅಂಗಡಿಯಲ್ಲಿ ಕೊಡ್ತಾರೆ, ಬಟ್ ಅದು ಮನೆ ಒಳಗಡೆ ತೊಗೊಂಡು ಹೋಗಂಗಿಲ್ಲ. ಬರಬೇಕಂದ್ರೆ ಹಂಗೆ ತೊಗೊಂಡು ದೇವಸ್ಥಾನಕ್ಕೆ ಬರ್ಬೋದು. ಅಕಸ್ಮಾತ್ ಮನೆ ಹತ್ರ ಹೋಗ್ಬೇಕಂತ ಏನಾದರೂ ಇದಿದ್ದರೆ ಕಣ ಮನೆ ಹತ್ರ ಒಳಗಡೆ ಎತ್ಕೊಂಡು ಹೋಗಂಗಿಲ್ಲ, ಆಚೆನೇ ಇಡಬೇಕು ಮುನೇಶ್ವರ ಸಾಮಾನು ಅಂತ ಹೇಳಿದ್ರೆ ಮನೆ ಒಳಗೆ ತೊಗೊಂಡು ಹೋಗ್ಬಾರ್ದು. ಅದೇನೋ ನನಗೂ ಗೊತ್ತಿಲ್ಲ. ಈ ಥರ ಎಲ್ಲನೂ ಪೂಜೆ ಮಾಡ್ತಾಯಿದ್ವಿ. ಇನ್ನು ಕೋಳಿ ಕೊಯ್ಬೇಕಾಗಿತ್ತು, ಕೋಳಿ ಹೋಗ್ತು. ಫೈನಲಿ ಕೋಳಿ ಕೊಯ್ಬೇಕು. ಪೂಜೆ ಮಾಡ್ತಾರೆ ನಮ್ಮ ಅತ್ತೆ, ನಾನು ಎಲ್ಲ ಪೂಜೆ ಮಾಡ್ತಾಯಿದ್ದೀವಿ. ನಾವೇನೇ ಮಾಡಬೇಕಂದ್ರೂ ನಮ್ಮೂರಲ್ಲೇ ಹೋಗಿ ಮಾಡೋದು ಪೂಜೆ ಎಲ್ಲನೂ ತುಂಬ ಚೆನ್ನಾಗಿರ್ತದೆ. ಹಳ್ಳಿ ಕಡೆ ಎಲ್ಲ ನಮ್ದು ಹಳೆ ಪದ್ಧತಿ ಥರ ಎಲ್ಲನೂ ಇರ್ತೈತಲ್ಲ, ಆಚಾರ ವಿಚಾರಗಳೆಲ್ಲ ಪಾಲಿಸ್ತಾ ಇದ್ದೀವಿ ಇವಾಗೂ ಕೂಡ. ಇನ್ನು ಹಸ್ಬೆಂಡು ಕೋಳಿ ಕೊಯ್ಕೊಂಡು ಕೋಳಿ ಎಲ್ಲಿ ತೊಗೊಬಂದ್ರೆ ಎಲ್ಲ ಕ್ಲೀನ್ ಮಾಡಿಕೊಡ್ತಾರೆ. ಹಂಗಾಗಿ ಕೋಳಿ ಕೊಯ್ಕೊಂಡು ಹೋಗೋಣ ಅಂತ ಕೋಳಿ ಕೊಯ್ತಾ ಇದ್ದಾರೆ. ದೇವ್ರದ್ದು ಏನಾದರೂ ಹರಕೆ ಇದ್ದರೆ ನಾವು ಮುಂದೆ ಏನು ಕೆಲಸ ಮಾಡಿದ್ರೂ ಆಗಲ್ಲ. ಅದು ಮುನೇಶ್ವರನ್ಗಂತೂ ತುಂಬ ಕೋಪ. ಫಸ್ಟ್ ಯಾವುದೇ ಏನೇ ಪ್ರಾಬ್ಲಮ್ ಇದ್ದರೂ ಅಷ್ಟೇ ನಮ್ಮ ಮನೆ ದೇವರು ಮತ್ತು ಮುನೇಶ್ವರನ ಅವೆರಡಕ್ಕೂ ಹರಕೆ ಇದ್ದರೆ ಬೇಗ ಕ್ಲಿಯರ್ ಮಾಡ್ಕೋಬೇಕು. ಯಾಕಂದರೆ ನಾವು ಏನೇ ಕೆಲಸ ಮಾಡೋಕ್ಕೋದ್ರೂ ಮುಂದೆ ಆಗಕ್ಕೆ ಬಿಡಲ್ಲ. ಹಾಗಾಗಿ ಮುನೇಶ್ವರನ್ಗೆ ದೇವ್ರು ಮಾಡಬೇಕು. ಅದಾದಮೇಲೆ ಇಲ್ಲಿ ಸ್ವಲ್ಪ ನಾವಿಲ್ಲೇ ಕೋಳಿ ಕೊಯ್ದು ಸಾಂಬಾರು ಮುದ್ದೆ ಎಲ್ಲ ಏನೂ ಮಾಡಲ್ಲ, ಹಂಗಾಗಿ ಕಂಬ್ರಿಕ್ಬೇಕು ಅಂದ್ಬಿಟ್ಟು ಕಂಬ್ರಿಕ್ತಾ ಇದ್ದಾರೆ. ನೋಡಿ ಹಳ್ಳಿ ವಾತಾವರಣ ಯಾವ ಥರ ಇದೆ ಅಂತ ಅವೆಲ್ಲ ನೋಡೋಕೆ ತುಂಬ ಖುಷಿ. ನಾವು ಹೇಳಬೇಕು ಅಂದರೆ ಸಿಟಿಗಳಲ್ಲಿದ್ದು ನಮ್ಮ ಆರೋಗ್ಯ ಹಾಳು ಮಾಡ್ಕೊಳೋದ್ಕಿಂತ ಹಳ್ಳಿಯಲ್ಲಿದ್ದು ಸೇಫಾಗಿರೋದೇ ಬೆಟರ್ ಅನ್ನಿಸ್ತೈತೆ. ಸಿಟಿಯಲ್ಲಿ ಎಲ್ಲ ತಕ್ಷಣ ಸಿಗ್ತೈತೆ, ಬಟ್ ಆದರೆ ಹೆಲ್ತ್ ಸರಿ ಇರಲ್ಲ. ಯಾಕಂತ ಕೇಳಿದ್ರೆ ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ ಅವೆಲ್ಲ ಸಿಕ್ಕಲ್ಲ. ಫ್ರೆಶ್ ಫ್ರೆಶ್ ಆಗಿರೋ ತರಕಾರಿ ಅವೆಲ್ಲ ನಾವು ಅವರು ಅಂಗಡಿಯಲ್ಲಿ ತಂದು ತ್ರೀ ಡೇಸ್ ಫೋರ್ ಡೇಸ್ ಆಗಿರ್ತೈತೆ, ನಾವು ಅವೆಲ್ಲ ಅವರು ಫ್ರಿಜ್ಜಲ್ಲಿಟ್ಟು ನಾವು ತೊಗೊಂಡು ತಿನ್ನೋಷ್ಟ್ರೊಳಗೆ ಒಂದು ವಾರ ಆಗ್ಬಿಟ್ಟಿರ್ತೈತೆ. ಅದಕ್ಕೆ ಹೇಳೋದು ಹಳ್ಳಿಯಲ್ಲಿದ್ದರೆ ಕಣ ಅಲ್ಲೇ ಫ್ರೆಶ್ ಫ್ರೆಶ್ಶಾಗಿ, ಯಾಕಂದರೆ ಹಳ್ಳಿ ಜನ ಸ್ವಲ್ಪ ಮುದ್ದು ಜನ ಅಂತಲೇ ಹೇಳ್ಬೋದು. ಇವಾಗ ಏನೋ ಒಂದು ತೋಟ ಹಾಕಿರ್ತಾರೆ, ಹಣ ಸ್ವಲ್ಪ ಈ ಥರ ಕೊಡಿ ಮನೆಗೆ ಅಂತ ಹೇಳಿದ್ರೆ ಕೊಡ್ತಾರೆ. ಒಂದು ಹೊತ್ತು ಊಟ ಕಾಲ ಕಳೀಬೋದು ನಾವು ಹಳ್ಳಿಯಲ್ಲಿದ್ದರೆ ಕಣ. ಹಳ್ಳಿಯಲ್ಲಿ ಎಲ್ಲನೂ ಅಷ್ಟೇ ಸೇಫಾಗಿರ್ತದೆ, ಒಳ್ಳೆ ನೀರು, ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ ಎಲ್ಲನೂ ಅಷ್ಟೇ. ನಮ್ಮತ್ತೆ ನಮ್ಮ ಮಾವ ವಯಸ್ಸಾಗೈತೆ, ಆದರೆ ಎಷ್ಟು ಆರೋಗ್ಯದಿಂದ ಇದ್ದಾರೆ ಅಂದರೆ ಖುಷಿ ಆಯ್ತೈತೆ. ನಮಗಿಂತ ನಮ್ಮತ್ತೆ ನಮ್ಮ ಮಾವನೇ ಸ್ವಲ್ಪ ಆರೋಗ್ಯವಾಗಿ ಇದ್ದಾರೆ, ಇರಲಿ ಕೂಡ. ನಮ್ಮತ್ತೆ ನಮ್ಮ ಮಾವ ಚೆನ್ನಾಗಿರಬೇಕು, ತುಂಬ ಆರೋಗ್ಯದಿಂದ ಇರ್ತಾರೆ. ಅದಕ್ಕೆ ಹೇಳೋದು ಹಳ್ಳಿಯಲ್ಲಿ ಇವಾಗ ನಾವೆಲ್ಲ ಯೂಸ್ ಮಾಡೋದು ಕೂಡ ಸ್ವಲ್ಪ ಇದೆ.
ಎಲ್ಲನೂ ನಮ್ಗೆ ಹಾನಿ ಆಗೋ ಅಂಥದ್ದೇ ನಾವು ಯೂಸ್ ಮಾಡೋದು. ಒಂದು ಸರಿ ನೀವು ಕೂಡ ಯೋಚನೆ ಮಾಡಿ, ಅದು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಅದಾದಮೇಲೆ ಇವತ್ತು ನಮ್ಮ ಅಕ್ಕಗೆ ಸ್ವಲ್ಪ ಹುಷಾರಿದ್ದಿರಿಲ್ಲ, ಹಾಗಾಗಿ ನಾವು ಚಂದಾಪುರಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ, ನೋಡ್ಕೊಂಬರೋಣ ಅಂತ. ರೋಡ್ ನೋಡಿದ್ರೆ ಆ ಥರ ಇತ್ತು ರೋಡ್ ಅಂತ ಹೇಳ್ಬೋದು. ಅದು ಫುಲ್ಲು ಫಜೀತಿ, ಮಳೆ ಬಂದರೆ ಇನ್ನೂ ಅಂತೂ ಓಡಾಡೋಕ್ಕಾಗಲ್ಲ. ಅದಾದಮೇಲೆ ಇದು ಮರ್ಸೂರು ಗೇಟು. ನಮ್ಮ ಅತ್ತೆ ನಮ್ಮ ಅವನಿಗೆ ಚಿಕನ್ ಮಾಡಿದರೆ ಹಂಗಾಗಿ ಮಟನ್ ಬೇಕಾಗಿತ್ತು. ಮಟನ್ ತೊಗೊಂಡು ಸೀದಾ ಅತ್ತೆ ಮನೆಗೆ ಹೋಗಿ ನಾವು ಅತ್ ನಮ್ಮ ಅಕ್ಕನ ನೋಡ್ಕೊಂಡು ಬಂದುಬಿಟ್ಟು ಅದಾದಮೇಲೆ ಮಟನ್ ತೊಗೊಬಂದು ಕೊಟ್ಬಿಟ್ಟು ಸೀದಾ ನಾವು ಆನೇಕಲ್ಲಿಗೆ ಬರಬೇಕು. ನಮ್ಮತ್ತೆ ಟೀ ಮಾಡಿದರು, ಟೀ ಕುಡ್ಕೊಂಡು ಸೀದಾ ಮನೆ ಕಡೆ ಬಂದ್ವಿ. ಅದಾದಮೇಲೆ ಸೊಪ್ಪು ಕಿತ್ತಿಕ್ಕಿದ್ರು ನಮ್ಮತ್ತೆ ನಮ್ಮವ್ವ. ನೋಡ್ತಾ ಇರ್ಬೋದು, ಫ್ರೆಶ್ ಆಗಿರೋ ಸೊಪ್ಪು ಇದು. ಪಾಲಕ್ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ದಂಟು ಸೊಪ್ಪು ಮತ್ತು ಅಣ್ಣೆ ಸೊಪ್ಪು ಇವೆಲ್ಲ ಫ್ರೆಶ್ ಆಗಿತ್ತು. ಇದೆಲ್ಲ ಬಸ್ಸಾರು ಸೊಪ್ಪು ಸಾಂಬಾರು ಮಾಡೋದು ತುಂಬ ಟೇಸ್ಟಾಗಿರ್ತದೆ, ಯಾಕಂದರೆ ಹಂಗೆ ಕಿತ್ಕೊಬಂದಿರೋದು ಇದು ಅಡಿಕೆ ಸೊಪ್ಪು ಅಂತ. ಎಷ್ಟು ಎಲ್ಲ ಥರ ಸೊಪ್ಪು ಮಿಕ್ಸ್ ಐತೆ ಇದು ಬೆರಕೆ ಸೊಪ್ಪು. ನನಗಂತೂ ಖುಷಿ, ಸೊಪ್ಪು ಸಾರು ಅಂಗಡಿಯಲ್ಲಿ ತಂದು ಸೊಪ್ಪು ಸಾರು ಮಾಡೋದಕ್ಕಿಂತ ಈ ಬೆರಕೆ ಸೊಪ್ಪು ಮಾಡೋದ್ರಿಂದ ತುಂಬಾ ಚೆನ್ನಾಗಿರ್ತದೆ ಟೇಸ್ಟು. ಹಳ್ಳಿ ಹಳ್ಳಿನೇ, ಸಿಟಿ ಸಿಟಿನೇ ಅಂತ ಹೇಳ್ಬೋದು. Thank you for watching. Next ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್, ಸ್ಕಿಪ್ ಮಾಡಿದೆ ಎಂಡ್.